ನಮಸ್ಕಾರ ಸ್ನೇಹಿತರೆ, ಚಲನಚಿತ್ರ ವಿಮರ್ಶೆಗಳು ಬಹಳಷ್ಟು ಸಿನಿಮಾಗಳನ್ನು ಕೊಲ್ತಾ ಇದ್ದೇವೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವುದ್ಯಾವುದೋ ಕಾರಣಕ್ಕೆ ಇವಾಗ ಸುದ್ದಿ ಮಾಧ್ಯಮದವರಾಗಿರ್ಬೋದು, ಯೂಟ್ಯೂಬ್ ವಿಮರ್ಶೆ ಮಾಡೋರಾಗಿರ್ಬೋದು, ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಸಕಾರಾತ್ಮಕ ಸುದ್ದಿ ಮಾಡೋದಕ್ಕಿಂತ ನಕಾರಾತ್ಮಕವಾಗಿ ವಿಮರ್ಶೆ ಮಾಡೋದನ್ನು ಒಂದು ಬೇರೆ ಥರ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಮೊದಲೆಲ್ಲ ಸಿನಿಮಾಗಳು ಬಿಡುಗಡೆ ಆದ ನಂತರ ಸಿನಿಮಾ ನೋಡಿ ಒಂದು ಎರಡು ಮೂರು ದಿನದ ನಂತರ ವಿಮರ್ಶೆಗಳು ಬರೀತಾ ಇದ್ರೆ ಆ ವಿಮರ್ಶಕರು ಸಕಾರಾತ್ಮಕವಾಗಿ ಚಿತ್ರ ಈ ಥರ ಈ ಥರ ಇದೆ ಅಂತ ಮಾತ್ರ ಹೇಳ್ತಾ ಇದ್ರು. ಯಾಕಂದ್ರೆ ಎಲ್ಲವೂ ಬಿಟ್ಕೊಡ್ತಾ ಇರಲಿಲ್ಲ, ಕಥೆಯ ಸಾರಾಂಶ ಆಗಿರ್ಬೋದು, ಬೇರೆ ಯಾವುದೇ ವಿಚಾರಗಳನ್ನ ಬಿಟ್ಕೊಡ್ತಾ ಇರಲಿಲ್ಲ. ಇವಾಗೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ವಿಮರ್ಶೆ ಅನ್ನೋದು ಬಹಳಷ್ಟು ಜನಕ್ಕೆ ಅದೊಂಥರ ಬಿಸ್ನೆಸ್ ಥರ ಆಗ್ಬಿಟ್ಟಿದೆ. ವಿಮರ್ಶೆ ಮಾಡೋದು ಸಿನಿಮಾ ಮೇಲಿನ ಪ್ರೀತಿಯಿಂದ ಸಿನಿಮಾದಿಂದ ಒಂದು ಅನುಭವ ಪಡ್ಕೊಂಡು ಅದ್ರ ಬಗ್ಗೆ ವಿಮರ್ಶೆ ಮಾಡೋ ಬದಲಿಗೆ ಬೇಕಾಬಿಟ್ಟಿಯಾಗಿ ವಿಮರ್ಶೆ ಮಾಡೋದು ಒಂದು ಟ್ರೆಂಡ್ ಥರ ಆಗ್ಬಿಟ್ಟಿದೆ. ಅದಕ್ಕೇನೆ ಉಪೇಂದ್ರ ಅವರು ಒಂದು ಮಾತು ಹೇಳಿದ್ರು ಅವರು ಸಿನಿಮಾದ ಒಂದು ಪ್ರೆಸ್ ಮೀಟಲ್ಲಿ, ಸಾಮಾನ್ಯ ಪ್ರೇಕ್ಷಕ ಯಾರು ಸಿನಿಮಾ ಮೇಲಿನ ಪ್ರೀತಿಯಿಂದ ಸಿನಿಮಾವನ್ನು ನೋಡಿ ವಿಮರ್ಶೆ ಮಾಡ್ತಾರೆ ಅದು ನಿಜವಾದ ವಿಮರ್ಶೆ ಅಂತ. ಯಾಕಂತ ಹೇಳಿದ್ರೆ ಅವರ ಮನಸ್ಸಲ್ಲಿ ಯಾರ ಪರನೂ ಇರೋದಿಲ್ಲ, ಯಾರ ವಿರುದ್ಧನೂ ಇರೋದಿಲ್ಲ. ಅವ್ರಿಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಸಹಜವಾಗಿ ಹೇಳ್ತಾರೆ. ಸಿನಿಮಾ ಖುಷಿ ಆದರೆ, ನೋಡಿ ಖುಷಿ ಆದರೆ ಸಿನಿಮಾ ಬಗ್ಗೆ ಸಕಾರಾತ್ಮಕವಾಗಿ ಮಾತಾಡ್ತಾರೆ. ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಅವ್ರೇನು ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೂ ಗೊತ್ತಿದೆ, ಜನ ಸಾಮಾನ್ಯ ಪ್ರೇಕ್ಷಕರಿಗೆ, ಸಾಮಾನ್ಯ ಪ್ರೇಕ್ಷಕ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ಸಿನಿಮಾದಿಂದ ಎಷ್ಟು ಮಟ್ಟಿಗೆ ಅವರು ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ ಅನ್ನೋ ಜ್ಞಾನ ಅವರಿಗಿದೆ. ಅವರಲ್ಲಿ ಯಾವುದೇ ರೀತಿ ಸ್ವಾರ್ಥತೆ ಇರೋದಿಲ್ಲ. ಇನ್ನೊಬ್ಬರಿಗೆ ಹೀಯಾಳಿಸುವಂಥದ್ದಾಗಿರಲಿ ಆಗಿರಲಿ, ಇನ್ನೊಬ್ಬರಿಗೆ ನೋವುಂಟು ಮಾಡೋದಾಗಿರ್ಬೋದು, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥ ಯಾವುದೇ ವಿಚಾರಗಳು ಅವ್ರ ತಲೆ ಇರೋದಿಲ್ಲ. ಆದರೆ ಈ ಚಾನೆಲ್ಗಳು ಮಾಡಿಕೊಂಡು ಅಥವಾ ಈ ಸುದ್ದಿ ಪತ್ರಿಕೆಗಳು ವಿಮರ್ಶೆ ಮಾಡುವಂಥವ್ರು ಕೆಲವರು ಮಾತ್ರ, ಬಹಳಷ್ಟು ಜನ ಅಂತಲ್ಲ, ಎಲ್ಲರೂ ಅಂತ ನಾನು ಏನು ಹೇಳೋಕ್ಕಾಗೋದಿಲ್ಲ. ಆದರೆ ಕೆಲವರು ಆ ಥರ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ ಯಾರ್ದು ಕಡೆಯಿಂದನೋ ದುಡ್ಡು ತಗೊಂಡು ಅಥವಾ ಇನ್ಯಾವುದೋ ಮಾಡಿಕೊಂಡು ಇನ್ ಬೇರೆ ಒಂದು ಸಿನಿಮಾಗಳ ಬಗ್ಗೆ, ಬೇರೆ ಒಂದು ಸ್ಟಾರ್ ಸಿನಿಮಾನೋ ಬೇರೆ ಒಂದು ಸಿನಿಮಾಗಳ ಬಗ್ಗೆ ನೆಗೆಟಿವ್ ಆಗಿ ಜನರಿಗೆ ಸುದ್ದಿಯನ್ನು ಹಬ್ಬಿಸುವಂಥದ್ದು. ಆ ಥರ ಮಾಡೋದ್ರಿಂದ ಜನ ಸಿನಿಮಾ ನೋಡ್ಬೇಕಂತ ಅನ್ಕೊಂಡವರು ಕೂಡ ಸಿನಿಮಾ ನೋಡೋಕ್ಕೆ ಹಿಂದೆ ಹಿಂದೆಟ ಆಗ್ತಾರೆ. ಚೆನ್ನಾಗಿದೆ ಅಂತ ಹೇಳಿದ್ರೆ ಜನ ನೋಡ್ತಾರೋ ಬಿಡ್ತಾರೋ, ಆದ್ರೆ ಕೆಟ್ಟದಾಗಿದೆ ಅಂತಂದಾಗ ನೋಡೋ ಮನಸ್ಥಿತಿ ಇರೋರು ಕೂಡ ಅದ್ರ ಬಗ್ಗೆ ಈ ಥರ ವಿಮರ್ಶೆ ಬಂದಿದೆ ಅಲ್ಲ, ಸುಮ್ಮನೆ ಯಾಕೆ ಹೋಗಿ ಸಿನಿಮಾ ನೋಡಿ ತಲೆ ಬಿಸಿ ಮಾಡ್ಕೊಳ್ಳೋದು, ಈ ಥರ ಯೋಚನೆ ಮಾಡೋಕೆ ಶುರು ಮಾಡಿದ್ದಾರೆ. ಆ ಕಾರಣಕ್ಕೆ ಸಾಮಾನ್ಯ ಪ್ರೇಕ್ಷಕ ಏನು ವಿಮರ್ಶೆ ಮಾಡ್ತಾನೋ ಅದು ನಿಜವಾದ ವಿಮರ್ಶೆ. ಸಿನಿಮಾ ಬಗ್ಗೆ ಅದು ಒಳ್ಳೆಯ ಅಭಿಪ್ರಾಯ ಅವ್ರು ಏನು ವ್ಯಕ್ತಪಡಿಸ್ತಾರೋ ಅದು ಅವರು ಸಿನಿಮಾ ನೋಡಿ ಇಷ್ಟಪಟ್ಟು ಹೇಳುವಂಥದ್ದು. ಅವರಲ್ಲಿ ಯಾವುದೇ ರೀತಿಯ ವ್ಯಾವಹಾರಿಕ ವಿಚಾರಗಳು ಇಲ್ಲಿ ಇರೋದೇ ಇಲ್ಲ. ದ್ವೇಷ ಆಗಿರ್ಬೋದು, ವ್ಯಾವಹಾರಿಕ ವಿಚಾರ ಆಗಿರ್ಬೋದು, ಬೇರೆ ಯಾವುದೇ ವಿಚಾರಗಳು ಅವ್ರ ತಲೆಯಲ್ಲಿ ಇರೋದಿಲ್ಲ. ಅವ್ರು ಯಾವ ಸಿನಿಮಾ ನೋಡ್ತಾರೆ ಅದರಿಂದ ಖುಷಿಯಾಗಿ ಹೇಳ್ಕೊಂಡಿರ್ತಾರೆ. ಆ ಕಾರಣಕ್ಕೆ ವಿಮರ್ಶೆ ನೋಡಿ ಸಿನಿಮಾ ನೋಡೋ ಸಂಖ್ಯೆ ಜಾಸ್ತಿ ಆಗಿದೆ ಇವಾಗ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ರೀತಿ ಸಿನಿಮಾ ನೋಡ್ಬೇಕಂತಂದಾಗ ಅದ್ರ ಬಗ್ಗೆ ಜನ ಏನು ಹೇಳಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಮನಸ್ಸು ಮಾಡ್ತಾರೆ. ಸ್ವಲ್ಪ ಮಟ್ಟಿಗೆ ಅದು ಅಷ್ಟೇನು ಸರಿ ಇಲ್ಲ, ಆ ಥರ ಈ ಥರ ಸ್ವಲ್ಪ ನಕಾರಾತ್ಮಕ ವಿಮರ್ಶೆ ಬಂದ ತಕ್ಷಣ ನೋಡೋ ಮನಸ್ಥಿತಿಯನ್ನು ಕೂಡ ಅವರು ಬದಲಾಯಿಸ್ಕೊಂಡ್ಬಿಡ್ತಾರೆ, ಇದು ಬೇಡ ಬಿಡಿ ಬೇರೆ ಯಾವುದು ನೋಡೋಣ ಅಂತ. ಆ ಕಾರಣಕ್ಕೆ ಸಾಮಾನ್ಯ ಪ್ರೇಕ್ಷಕ ಏನು ಒಂದು ವಿಮರ್ಶೆ ಮಾಡ್ತೇನೆ ಅದು ನಿಜವಾದ ಒಂದು ವಿಮರ್ಶೆ ಅಂತಾನೆ ಹೇಳ್ಬೋದು. ಏನೇ ಆದರೂ ಕೂಡ ಚಿತ್ರೋದ್ಯಮ ಒಂದು ಉದ್ಯಮ, ಅದು ಏನೇ ಟ್ಯಾಲೆಂಟು, ಕಲೆ, ಸಂಸ್ಕಾರ, ಸಂಸ್ಕೃತಿ ಅಂತ ಏನೇ ಹೇಳಿದ್ರು ಕೂಡ ಅದೊಂದು ಬಿಸ್ನೆಸ್. ಆ ಬಿಸ್ನೆಸ್ಸಿಗೆ ನಮ್ಮಿಂದ ಸಾಧ್ಯವಾದರೆ ಪ್ರೋತ್ಸಾಹವನ್ನು ನೀಡಬೇಕಿಲ್ಲ ಅಂತ ಹೇಳಿದ್ರೆ, ನಿಜ ಹೇಳ್ಬೇಕಂತ ಹೇಳಿದ್ರೆ ವಿಮರ್ಶೆ ಮಾಡೋದು ತಪ್ಪಂತ ನಾವೇನು ಹೇಳ್ತಾ ಇಲ್ಲ. ಆದರೆ ವಿಮರ್ಶೆ ಬೇರೆ ಬೇರೆ ಏನೇನೋ ಒಂದು ವಿಚಾರಗಳ ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಬ್ಬರಿಗೆ ಹಾನಿಯನ್ನುಂಟು ಮಾಡೋದು, ಇನ್ನೊಬ್ಬರಿಗೆ ಕೆಟ್ಟದಾಗಿ ಮಾತಾಡೋದು ಅದು ಸರಿ ಇಲ್ಲ. ಆಮೇಲೆ ನಮಗೆ ಯಾವುದೋ ಒಂದು ಸಿನಿಮಾ ಇಷ್ಟ ಆಗುತ್ತೆ, ನಾವು ಖುಷಿ ಪಟ್ಟಿರ್ತೀವಿ. ಹಾಗಂತ ಇನ್ನೊಂದು ಯಾವುದೋ ನಮಗೆ ಸಿನಿಮಾ ಇಷ್ಟ ಆಗೋದಿಲ್ಲ, ಹಾಗಂತ ನಮಗೆ ಇಷ್ಟ ಆಗಿಲ್ಲ ಅಂದ ಮಾತ್ರಕ್ಕೆ ಬೇರೆಯವ್ರಿಗೂ ಇಷ್ಟ ಆಗಲ್ಲ ಅಂತ ನಾವೇನು ಹೇಳೋಕ್ಕಾಗೋದಿಲ್ಲ. ಅವರವರ ಅಭಿರುಚಿಗಳವು ಅಲ್ವಾ. ಆ ಕಾರಣಕ್ಕೆ ಪ್ರೇಕ್ಷಕರು ಕೂಡ ಅಷ್ಟೇ, ನಮ್ಮ ತಮಗೆ ಯಾವ ಸಿನಿಮಾ ನೋಡ್ಬೇಕಂತ ಅನಿಸುತ್ತೆ ಆ ಸಿನಿಮಾ ನೋಡಿ ಅವರು ಖುಷಿ ಪಡಬೇಕು. ಬಿಟ್ಟರೆ ಯಾರೋ ವಿಮರ್ಶೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ವಿಮರ್ಶೆ ನಂಬಿಕೊಂಡು ವಿಮರ್ಶೆ ಕೇಳಿಕೊಂಡು ಅದು ತೀರ್ಮಾನ ಮಾಡುವಂಥದ್ದು ಅಷ್ಟರ ಮಟ್ಟಿಗೆ ಸರಿಯಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಏನೇ ಆಗಲಿ ಕನ್ನಡ ಚಿತ್ರೋದ್ಯಮ ಉಳಿಲಿ ಬೆಳೀಲಿ. ಚಿತ್ರೋದ್ಯಮ ಹಲವಾರು ಯುವ ಪ್ರತಿಭೆಗಳು ಮತ್ತು ಚಿತ್ರರಂಗಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಚಿತ್ರೋದ್ಯಮ ಸಕಾರಾತ್ಮಕ ಒಂದು ಆಗಿ ಒಂದು ಸದಾ ಸದಭಿರುಚಿ ಚಿತ್ರ ಚಿತ್ರಗಳನ್ನು ನೋಡುವ ಮೂಲಕ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸಗಳಾಗಲಿ ಅನ್ನೋದು ನಮ್ಮ ಒಂದು ಮನವಿ. ಧನ್ಯವಾದಗಳು.